Bigg Boss ಮನೆಯಲ್ಲಿ ಟಿಕೆಟ್ ಟು ಫಿನಾಲೆ ವಾರದ ಆಟ ಬಹಳ ಜೋರಾಗಿ ಸಾಗಿದ್ದು, ಟ್ವಿಸ್ಟ್ ಮತ್ತು ಟರ್ನ್ಗಳು ಭರ್ಜರಿ ಶಾಕ್ ಅನ್ನ ನೀಡ್ತಿದ್ದಾವೆ. ವಾರಾಂತ್ಯದ ವೇಳೆಗೆ ಹೆಚ್ಚು ಅಂಕ ಪಡೆದವರು ಫಿನಾಲೆ ಟಿಕೆಟ್ ಅನ್ನ ಪಡೆದುಕೊಳ್ತಾರೆ. ಅದಕ್ಕಾಗಿ ಟಾಸ್ಕ್ಗಳಲ್ಲಿ ಪ್ರಬಲರನ್ನ ಹಿಂದೆ ಹಾಕೋಕೆ ಪ್ರತಿಯೊಬ್ಬರು ತಂತ್ರಗಾರಿಕೆಯನ್ನ ರೂಪಿಸ್ತಿದ್ದಾರೆ. ಈ ತಂತ್ರಗಾರಿಕೆಯಿಂದಲೇ ನಿನ್ನೆ ತಮಗೆ ಆಪ್ತರಾದರೂ ಟಾಸ್ಕ್ ಅನ್ನ ಗೆಲ್ಲಬೇಕು ಅಂತ ನಮ್ರತಾ ವಿನಯ್ನ ಹೊರಗೆ ಇಟ್ರೆ, ಕಾರ್ತಿಕ್ ಮುಂದೆ ಹೋಗಬಾರ್ದು ಅಂತ ಸಂಗೀತ ಕಾರ್ತಿಕ್ನ ಹೊರಗೆ ಇಟ್ಟಿದ್ರು. ಆದ್ರೆ ಇವತ್ತಿನ ಟಾಸ್ಕ್ ನಲ್ಲಿ ದೊಡ್ಡ ಟ್ವಿಸ್ಟ್ ಏನಂದ್ರೆ, ಡ್ರೋನ್ ಪ್ರತಾಪ್ ತನ್ನ ಅಚ್ಚುಮೆಚ್ಚಿನ ದಿ ಸಂಗೀತ ಅವರನ್ನೇ ಗೇಮ್ನಿಂದ ಹೊರಗೆ ಇಟ್ಟಿದ್ದಾರೆ. ಪ್ರತಾಪ್ ಕೂಡ ಟಾಸ್ಕ್ ನಿಂದ ಒಬ್ಬರನ್ನ ಹೊರಗಿಡೋ ಅಡ್ವಾಂಟೇಜ್ ಅನ್ನ ಪಡ್ಕೊಂಡಿದ್ದಾರೆ. ಈ ವೇಳೆ ಬಿಗ್ ಬಾಸ್ ಪ್ರತಾಪ್ ಯಾರನ್ನ ಆಟದಿಂದ ಹೊರಗೆ ಇಡ್ತೀರಾ ಅಂತ ಕೇಳಿದಾಗ ಪ್ರತಾಪ್ ಸಂಗೀತ ಹೆಸರನ್ನ ಹೇಳಿ ದೊಡ್ಡ ಶಾಕ್ ಅನ್ನ ನೀಡಿದ್ದು ಮಾತ್ರವಲ್ಲದೆ ತನ್ನ ಕಾರಣವನ್ನ ಕೊಡ್ತಾ, ಈಗ ಸಮಯೋಚಿತ ಬುದ್ಧಿ ಉಪಯೋಗಿಸಿ ಅವರನ್ನ ಹೊರಗಡೆ ಇಡದೇ ಇದ್ರೆ ಮತ್ತೆ ಅದು ಸಾಧ್ಯವೇ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಸಂಗೀತ ಪ್ರತಾಪ್ ನಿರ್ಧಾರದಿಂದ ಬೇಸರಗೊಂಡಿದ್ದಾರೆ ಮತ್ತು ಒಂದ್ ಕಡೆ ಕೂತ್ಕೊಂಡು ಇನ್ನು ಅವನಿಗೆ ನನ್ನ ಸಪೋರ್ಟ್ ಮುಗೀತು ಅಂತ ಹೇಳಿದ್ದಾರೆ. ಈ ವಾರ ಸಂಗೀತ ಪ್ರತಾಪ್ನ ನಾಮಿನೇಷನ್ ಇಂದ ಸೇವ್ ಮಾಡಿದ್ದನ್ನ ಮರೆತು ಪ್ರತಾಪ್ ಮಾಡಿದ ನಿರ್ಧಾರದಿಂದ ಅಕ್ಕ ತಮ್ಮನ ಅನುಬಂಧಕ್ಕೆ ಬ್ರೇಕ್ ಬಿತ್ತ ಅನ್ನೋ ಅನುಮಾನವಂತೂ ಈಗ ಖಂಡಿತ ಮೂಡಿದೆ. ಇನ್ನು ಈ ವಾರ ಟಿಕೆಟ್ ಟು ಫಿನಾಲೆ ಯಾರು ಗೆದ್ರು ಅನ್ನೋದನ್ನ ಇವತ್ತಿನ ಎಪಿಸೋಡ್ ನಲ್ಲಿ ಕಾದು ನೋಡಬೇಕಾಗಿದೆ. ಡಿಜಿಟಲ್ ಡೆಸ್ಕ್, ಸುದ್ದಿಮನೆ.